ಇವತ್ತಿಂದ ಕೌನ್ಸಿಲರ್ಸ್ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. Every month last ವೀಕಲ್ಲಿ ನಾವೊಂದು ಸಭೆ ಮಾಡ್ಕೊಳ್ಳೋದು. ಎವ್ರಿ ಮಂತ್ ಏನು ಡೆವಲಪ್ಮೆಂಟ್ ಆಗಿದೆ, ಏನು ಕೊರತೆ ಆಗಿದೆ, ಎವ್ರಿ ಮಂತ್ ಏನು ಡೆವಲಪ್ಮೆಂಟ್ ಆಗಿದೆ, ಏನು ಕೊರತೆ ಆಗಿದೆ, ಯಾವುದು ಏನು ಅನ್ನೋದನ್ನು ಒಂದು ಕಂಟಿನ್ಯೂ ನಾವು ಒಂದು 10 ತಿಂಗಳು 15 ತಿಂಗಳು ಈ ಥರ ಮೀಟಿಂಗ್ ಮಾಡಿದರೆ ಪ್ರಾಬ್ಲಮ್ಸ್ ಆಟೋಮೆಟಿಕ್ ಸಾಲ್ವ್ ಆಗ್ತವೆ. ಎಲ್ಲ ನಮಗೆ ಪ್ರಾಬ್ಲಮ್ಸು ನಮ್ಮ ಹತ್ರ ಬರ್ತವೆ. ಆದ್ದರಿಂದ ಇವತ್ತೆಲ್ಲ ಒಂದು ಸಭೆ ಮಾಡಿಕೊಂಡು ನಾವು ಆ ಸಭೆಯಲ್ಲಿ ಈ ಥರ ತೀರ್ಮಾನ ಮಾಡ್ಕೊಂಡಿದ್ದೀವಿ. ನಾವೆಲ್ಲರೂ ಸೇರಿ ಮಾತಾಡಿದ್ವಿ. ಏನಂದರೆ ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ, ಯಾಕೆಂದರೆ ಬಾಡಿ ಬೇರೆ ಇಲ್ಲ. ಇವಾಗ ಬಾಡಿ ಇಲ್ಲದೆ ಇರೋದ್ರಿಂದ ನಾವು ಸುಮ್ಮನೆ ಹಂಗೆ ಕುತ್ಕೊಂಡಿರೋಕ್ಕೂ ಆಗೋದಿಲ್ಲ. ಆದ್ದರಿಂದ ಕೌನ್ಸಿಲರ್ನ ಕರೆಸಿ ಮಾತಾಡಿ ಎಲ್ಲೆಲ್ಲಿ ಏನೇನಿದೆ ಸಮಸ್ಯೆಗಳು ಇದ್ರ ಬಗ್ಗೆ ನಾವು ತಿಳ್ಕೊಬೇಕು ಅಂತ ಆ ಒಂದು ವಿಚಾರವಾಗಿ ಎಲ್ಲರನ್ನೂ ಕರೆಸಿ ಇವತ್ತು ಮಾತಾಡಿದ್ದೀವಿ. ಸ್ವಲ್ಪ ಈ ಕಾಂಟ್ರಾಕ್ಟರ್ಸು ಯಾರ್ಯಾರಿಗೆ ಕಾಂಟ್ರಾಕ್ಟ್ ಆಗಿದೆ, ಟೆಂಡರ್ ವರ್ಕ್ಸು ಏನೇನಾಗಿದೆಯೋ ಅದೆಲ್ಲ ಸ್ವಲ್ಪ ಕೆಲಸ ವಿಳಂಬ ಆಗ್ತಾ ಇದೆ ಅಂತ ಹೇಳಿದ್ರು. ಕಾಂಟ್ರಾಕ್ಟರ್ಸ್ನೆಲ್ಲ ಕಳಿಸಿದ್ದೀವಿ. ಆ ವಿಳಂಬದ ಬಗ್ಗೆ ಎಲ್ಲ ಮಾತಾಡಿದ್ದೀವಿ. ಅವರು ಕಾಂಟ್ರಾಕ್ಟರ್ಸು ಮ್ಯಾಕ್ಸಿಮಮ್ ಟೈಮ್ 3 ತಿಂಗಳ ಒಳಗಡೆ ಕಂಪ್ಲೀಟ್ ಮಾಡ್ತೀವಿ ವರ್ಕ್ ಅಂತಲೂ ಹೇಳಿದ್ದಾರೆ. ಎಲ್ಲ ಕಾಂಟ್ರಾಕ್ಟರ್ಸು ಅದೇ ಥರ ಹೇಳಿದ್ದಾರೆ, ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಲೈಟ್ದು ಸ್ವಲ್ಪ ಸಮಸ್ಯೆ ಆಗಿತ್ತು. ಆ ಲೈಟ್ಸು ಅವರು ಇವಾಗ ನಮ್ಮ ವಾರ್ಡಲ್ಲಿ ಕೌನ್ಸಿಲರ್ಸ್ ಹೇಳ್ತಾರೆ, ನಮ್ಮ ವಾರ್ಡಲ್ಲಿ 250 ಲೈಟ್ ಹಾಕಿದ್ದೀವಿ ಅಂತ ಹೇಳ್ತಾರೆ. ಇಲ್ಲ, ನಮ್ಮ ವಾರ್ಡಲ್ಲಿ 150 ಲೈಟ್ ಹಾಕಿರೋದು ಅಂತ ಹೇಳ್ತಾರೆ. ಅದಕ್ಕೆ ಏನು ಮಾಡಿದ್ವಿ, ಲೈಟ್ಸ್ ಯಾವುದೇ ಅವ್ರಿಗೆ ಬಿಲ್ ಹಾಕಬೇಕಂದ್ರೆ ಕೌನ್ಸಿಲರಿಂದ ಲೆಟರ್ ಬರಬೇಕು. ಕೌನ್ಸಿಲರ್ ಅವ್ರು ಜಂಟಿಯಾಗಿ ಇನ್ಸ್ಪೆಕ್ಷನ್ ಮಾಡಿ ಅದು ಫೋಟೋ ಹಾಕಬೇಕು. ಆ ಫೋಟೋ ಜೊತೆಗೆ ಕೌನ್ಸಿಲರ್ ಲೆಟ್ರಲ್ಲಿ ಬಂದು ಎಷ್ಟು ಲೈಟ್ ಆಗಿದೆ ಅಂತ ಹೇಳಿದ್ರೆ ಅಷ್ಟು ಲೈಟ್ ಹಾಕ್ತೀವಿ. ಆಮೇಲೆ ವಾಟ್ಸು ಕಮ್ಮಿ 40 ವಾಟ್ಸ್ ಇರೋದ್ರಲ್ಲಿ 20 ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರು. ಅದನ್ನು ತಪ್ಪು, ಹಂಗೆ 40 ಇರೋದ್ರಲ್ಲಿ 20 ಹಾಕ್ಬಾರ್ದು, 40 ಇರೋದ್ರಲ್ಲಿ 40 ಹಾಕಬೇಕು, 60 ಇರೋದು 60 ಹಾಕಬೇಕು, 120 ಇರೋದು 120 ಹಾಕಬೇಕು ಅಂತಲೂ ಹೇಳಿದ್ದೀವಿ. ಇದೆಲ್ಲ ಒಂದು ಚರ್ಚೆ ಮಾಡಿದ್ದೀವಿ. ಇವತ್ತಿಂದ ಕೌನ್ಸಿಲರ್ಸ್ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. Every month last ವೀಕಲ್ಲಿ ನಾವೊಂದು ಸಭೆ ಮಾಡ್ಕೊಳ್ಳೋದು. ಎವ್ರಿ ಮಂತ್ ಏನು ಡೆವಲಪ್ಮೆಂಟ್ ಆಗಿದೆ, ಏನು ಕೊರತೆ ಆಗಿದೆ, ಎವ್ರಿ ಮಂತ್ ಏನು ಡೆವಲಪ್ಮೆಂಟ್ ಆಗಿದೆ, ಏನು ಕೊರತೆ ಆಗಿದೆ, ಯಾವುದು ಏನು ಅನ್ನೋದನ್ನು ಒಂದು ಕಂಟಿನ್ಯೂ ನಾವು ಒಂದು 10 ತಿಂಗಳು 15 ತಿಂಗಳು ಈ ಥರ ಮೀಟಿಂಗ್ ಮಾಡಿದರೆ ಪ್ರಾಬ್ಲಮ್ಸ್ ಆಟೋಮೆಟಿಕ್ ಸಾಲ್ವ್ ಆಗ್ತವೆ. ಎಲ್ಲ ನಮಗೆ ಪ್ರಾಬ್ಲಮ್ಸು ನಮ್ಮ ಹತ್ರ ಬರ್ತವೆ. ಆದ್ದರಿಂದ ಇವತ್ತೆಲ್ಲ ಒಂದು ಸಭೆ ಮಾಡಿಕೊಂಡು ನಾವು ಆ ಸಭೆಯಲ್ಲಿ ಈ ಥರ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲದರಲ್ಲೂ ಸ್ವಲ್ಪ ನೀರು, ಇನ್ನೂ ಒಂದು ವಾರ್ಡು 7-8 ವಾರ್ಡ್ಗೆ ಯರಗೋಳ್ ನೀರು ಕನೆಕ್ಟಿವಿಟಿ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೊಂದು 4-5 ಒಂದು 6 ಕೋಟಿ ರೂಪಾಯಿವರೆಗೂ ದುಡ್ಡು ಬೇಕಾಗ್ತದೆ. ಅದಕ್ಕೂ ದುಡ್ಡನ್ನು ಒದಗಿಸಿ ಅದನ್ನು ಕನೆಕ್ಟಿವಿಟಿ ಮಾಡಿ 6-7 ವಾರ್ಡನ್ನು ಯರಗೋಳು ಇದಕ್ಕೆ ತಗೊಂಡು ಟೌನನ್ನೆಲ್ಲ ಮಾಡಬೇಕು ಅಂತ ಇದು ಮಾಡಿದ್ವಿ. ನಮ್ಮ ಹತ್ರ ಮುನ್ಸಿಪಾಲ್ಟಿನಲ್ಲಿ ಒಂದು 2-2.5 ಕೋಟಿ ದುಡ್ಡಿದೆ. ಆ ಬೇರೆದ್ರ ಉಳಿಕೆ ದುಡ್ಡು ಅದನ್ನು ಹೆರಗೋಳಿಗೆ ಯೂಸ್ ಮಾಡ್ಕೊಂಡು ಇನ್ನೂ ಒಂದು 4 ಕೋಟಿ ಬೇಕಾಗ್ತದೆ. ಅದನ್ನು ಸರ್ಕಾರದಲ್ಲಿ ಪ್ರಸ್ತಾಪನೆಯನ್ನು ಇಟ್ಟು ಆ 4 ಕೋಟಿಯನ್ನು ತಗೊಂಡು ಅದನ್ನು ಮಾಡಿಸ್ಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೀವಿ. ಏನಾದ್ರೂ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಕೌನ್ಸಿಲರ್ಸು ಎಲ್ಲರೂ ಒಗ್ಗಟ್ಟಾಗಿ ಅಭಿವೃದ್ಧಿ ವಿಚಾರದಲ್ಲಿ ಒಮ್ಮತದಿಂದ ಮುಂದೆ ಇದ್ದಾರೆ. ನನಗೆ ಖುಷಿಯಾಗಿದೆ ಅವರೆಲ್ಲ ಒಗ್ಗಟ್ಟಾಗಿರೋದ್ರಿಂದ ಅವ್ರು ಅಭಿವೃದ್ಧಿ ಮಾಡಬೇಕು, ನಮ್ಮ ನಮ್ಮ ವಾರ್ಡ್ಗಳಲ್ಲಿ ಮಾಡಬೇಕು ಅನ್ನೋದು ಇದಿದೆ. ಇವತ್ತು ನಾವು 3 ಸಬ್ಜೆಕ್ಟ್ ವಿಚಾರಕ್ಕೆ ಮಾತಾಡೋಕ್ಕೆ ಬಂದ್ವಿ. ಒಂದು ವಾಟರ್ದು 3 ಸಬ್ಜೆಕ್ಟ್ ಇವತ್ತು ಮಾತಾಡಿದ್ರು. 3 ಸಬ್ಜೆಕ್ಟನ್ನು ಒಂದು ಹಂತಕ್ಕೆ ನಾವೆಲ್ಲ ಈ 3 ತಿಂಗಳ ಒಳಗಡೆ ಇದನ್ನೆಲ್ಲ ಕೊಂಚ ಕ್ಲಿಯರ್ ಮಾಡ್ತೀವಿ.
ಸರ್, ಮೂರು ಸಮಸ್ಯೆಗಳು ಬಹಳಷ್ಟು ಇದೆ.
ಹೌದು, ಇಲ್ಲ ಅಧಿಕಾರಿಗಳಿಗೆ ಏನಾದ್ರು ಅದೇ ನಾವೇನಾದ್ರು ಅಧಿಕಾರಿಗಳನ್ನ ಎವ್ರಿ ಮಂತ್ ಕುತ್ಕೋಬೇಕು, ನಾವು ಮೀಟಿಂಗ್ ಮಾಡಿ ಅವರಿಗೆ ಸಭೆ ಮಾಡ್ತಾ ಇದ್ರೆ ನಾವು ಎವ್ರಿ ಮಂತ್ ಪ್ರೋಗ್ರೆಸ್ ಕೇಳಿದಾಗ ಅದು ಕರೆಕ್ಟಾಗಿ ಕಂಟಿನ್ಯೂ ಆಗ್ತಾ ಇದೆ.
ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅಂತ?
ಇಲ್ಲಿ ಏನಾಗಿದೆ ಅಂದರೆ ಬಾಡಿ ಇಲ್ಲದೆ ಇರೋದ್ರಿಂದ ಮೀಟಿಂಗ್ಸ್ ಮಾಡೋಕೆ ಆಗ್ತಾ ಇಲ್ಲ ಅವ್ರು ಪಾಪ ಕೌನ್ಸಿಲರ್ಸ್ಗೆ ಬಾಡಿ ಇಲ್ಲದೆ ಇರೋದ್ರಿಂದ. ಇವಾಗ ಅದೇನು ಮಾಡಬೇಕು, ಬಾಡಿ ಇಲ್ಲದೆ ಇರೋದ್ರಿಂದ ಇಲ್ಲಿ ನಾವು ಮಾಡಬೇಕು. ಆಡಳಿತ ಅಧಿಕಾರಿ ಜಿಲ್ಲಾಧಿಕಾರಿಗಳಿರ್ತಾರೆ. ಅದರಿಂದ ಇನ್ನು ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಬಾಡಿ ಬರೋವರೆಗೂ ಎವ್ರಿ ಮಂತ್ ನಾನೇ ಮೀಟಿಂಗ್ ಮಾಡ್ತೀನಿ. ಎವ್ರಿ ಮಂತ್ ರಿವ್ಯೂ ಮಾಡಿಕೊಂಡು ಏನೇನಾಗಿದೆ ಯಾವುದಾಗಿದೆ ನಾವು ಮಾಡ್ಬೋದು.
ಸರ್, ಈಗ ಅಂತರ್ಗಂಗೆ ಪ್ರವಾಸಿ ತಾಣ, ಅಲ್ಲಿ ಒಂದು ಲೈಟ್ ಕೂಡ ಇಲ್ಲ ಅಂತೆ, ರಸ್ತೆ ಕೂಡ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಗರಸಭೆಯವ್ರು ನಮಗೆ ಬರಲ್ಲ ಅಂತರ್ಗಂಗೆ ರೋಡು ಅಂತ ಹೇಳ್ತಿದ್ದಾರೆ. ಏನು ಹೇಳ್ತೀವಿ?
ಇಲ್ಲ, ನಾ ಅಂತರ್ಗಂಗೆ ರೋಡ್ ಮಾಡಿಸಿದ್ವಲ್ಲ ನಾನು, ಇಲ್ಲಿಂದ ನಮ್ಮ ಇದರಿಂದನೂ ಮಾಡಿಸಿದ್ವಿ ಅಂತರ್ಗಂಗೆ ರೋಡ್.
ಸ್ಟೇಡಿಯಮ್ಮು ಕೀಲ್ಕೋಟೆವರೆಗೂ ಮಾಡಿದ್ದಾರೆ, ಅದ್ರ ಮುಂದೆ ಲೈಟ್ಸು ಅದೆಲ್ಲ
ಹೌದು ಮಾಡಿದ್ವಿ ರೋಡ್.
ಯಾಕೆ ನೀವು ಹೇಳಿದರೆ ಇವತ್ತು ಖಂಡಿತವಾಗ್ಲೂ ನಾನು ಆ ಭಾಗದ ಕೌನ್ಸಿಲರ್ನ ಕರ್ಕೊಂಡು, ಈ ನಮ್ಮ ಕಮಿಷನರ್ನ ಕರ್ಕೊಂಡು ಒಂದು ದಿವಸ ಬರ್ತೀನಿ ನಾನು. ನೀವು ಬನ್ನಿ, ಜೊತೆಲಿ ಹೋಗೋಣ. ಅಂಥ ಸಮಸ್ಯೆಗಳೇನಾದರೂ ಅಲ್ಲಿದ್ದರೆ ನೀವು ಮೀಡಿಯಾವ್ರು ಹೇಳ್ತಾ ಕನ್ಫರ್ಮ್, ಅದು ಇದ್ದಾಗ ಪರಿಹಾರ ಮಾಡೋಣ ಖಂಡಿತ.